ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬೂತಾಯಿ ಮೀನಿನ ತವಾ ಫ್ರೈನ ಮಾಡೋದು ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ತುಂಬಾ ಸುಲಭವಾಗಿದೆ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟಿರೋಂಥ ಹುಣಸೆಹಣ್ಣನ್ನ ಕಿವುಂಚಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಅರ್ಧ ಕೆಜಿ ಆಗೋಷ್ಟು ಮತ್ತಿ ಮೀನನ್ನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಈಗ ಎಲ್ಲ ಮೀನಿಗೂ ಮಸಾಲೆ ತಾಕಿಸಿ ಚೆನ್ನಾಗಿ ಕಲಸಿಡಿ. ಇದನ್ನು ಒಂದು ಅರ್ಧ ಗಂಟೆನಾದರೂ ಕಲಸಿಡ್ಬೋದು, ಇಲ್ಲ 1 ಅವರ್ ಆದರೂ ಕಲಸಿ ಆಮೇಲೆ ತವಾ ಫ್ರೈ ಮಾಡ್ಕೊಬೋದು. ನೀವು ಎಷ್ಟು ಹೊತ್ತು ತನಕ ಕಲಸಿಡ್ತೀರೋ ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ ಈ ತವಾ ಫ್ರೈ. ಈಗ ಒಂದು ತವಾನ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಸಾಲ ಕಲಸಿಟ್ಟಿರೋಂಥ ಮೀನನ್ನು ಒಂದೊಂದಾಗಿ ತವದ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈ ಮೀನು ಯಾವುದೇ ರೀತಿಯಾದ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಇರೋದಿಲ್ಲ ಮತ್ತು ಬಾಣಂತಿಯರಿಗೆ ಜಾಸ್ತಿಯಾಗಿ ಕೊಡ್ತಾರೆ ಇದನ್ನು. ಇದು ಆಪ್ರೇಷನ್ ಆದವರಿಗೂ ಗಾಯ ಒಣಗಲಿಕ್ಕೋಸ್ಕರನೇ ಈ ಮೀನನ್ನ ಕೊಡ್ತಾರೆ. ಈಗ ಒಂದು ಸೈಡ್ ಫ್ರೈ ಆಗಿದೆ. ಉಲ್ಟಾ ಮಾಡಿಬಿಟ್ಟು ಇನ್ನೊಂದು ಕಡೆ ಸೈಡಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮಸಾಲದ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಫ್ರೈ ಆಗಿದೆ ಇದು. ನೋಡಿದ್ರಲ್ವ ರುಚಿಕರವಾದ ಮತ್ತಿ ಮೀನಿನ ಫ್ರೈನ ಹೇಗೆ ಮಾಡ್ಕೊಳ್ಳೋದಂತ. ಬೇಳೆ ಸಾರು ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. Thank you for watching.